ಕಾಳ್ಯ! ಯವ್ವ, ನನ್ನಿಂದ ಆಗಾಡಿಲ್ಲ,
ಏನಾತಲೇ ಗುಂಡ್ಯ, ಏನಾತ?
ಆಗಾಡಿಲ್ಲ ಯವ್ವ ನನ್ನ ಕೈಲೇ.
ಯಾಕೆ ಹಿಂಗ ಒದರಾಡ್ತೀಯೋ?
ಏನು ಹೇಳು ಯವ್ವ, ನಾ ಸತ್ಯ.
ಏನಾತಲೇ?
ಅರಳಯ್ಯ,
ಹಳೆಗೆ ಏನಾತ್ಲೇ?
ಮಧುವರಸ.
ಹಳೆಗೆ ಏನಾತ ಹೇಳು, ಯಾಕೆ ಒದರಾಡ್ತೀಯ ಹೇಳು ಗುಂಡ್ಯ.
ಇದೇ ಈಗ ಅರಸರು ತಂಡಾರು ಅರಳಯ್ಯನ ಮನೆಗೆ ಹೋಗ್ಯಾರ. ಆಮೇಲೆ ಅವ್ನು ಹಿಡಿದು ಎಳೆದು ತಂದಾರ ಊರು ಚೌಕಿಗೆ ಮಧುವರಸನ್ನು ತಂದಾರ.
ಅಯ್ಯೋ
ಆಮ್ಯಾಗ ಆಮ್ಯಾಗ ಊರ್ ಜನ ನೋಡ್ತಿದ್ದಕ್ಕೆ ಕಾದು ಕಬ್ಬಿಣದಿಂದ ಕಣ್ಣು ಕಿತ್ತಾರೋ, ಕಣ್ಣು ಕಿತ್ತಾರ.
ಅಯ್ಯೋ ಅಯ್ಯೋ
ಹೌದು, ಕಣ್ಣು ಕಿತ್ತಾರ, ಆಟ ಅಲ್ಲ. ಎಳೆ ಊಟ ಕಟ್ಟಿ ಬೀದಿ ಬೀದಿಯಾಗಿ ಹೇಳ್ದಾರು.
ಅಯ್ಯೋ, ಏನ್ ಹೇಳಕತ್ತಿ?
ಯವ್ವ, ನಾ ಸತ್ಯ.
ಮತ್ತೆ ಶರಣರು,
ಮೈ ಕೈ ಮಾಂಸ ತುಂಡಾಗುವಂಗ, ಕರುಳ ಅದಿಯೋ ಹಂಗ ಬೀದಿ ಬೀದಿಯಾಗಿ ಹೇಳ್ದಾರು. ಚೀರಾಡಿ ಚೀರಾಡಿ ಸತ್ರು ಅವರಿಬ್ರು. ಊರ್ ಮಂದಿ ಸುಮ್ನೆ ನೋಡ್ತಾ ನಿಂತಿದ್ರು, ನೋಡ್ತಾ ನಿಂತಿದ್ರು.
ಮತ್ತೆ ಶರಣರು, ಮತ್ತೆ ಶರಣರು,
ಶರಣರು ಮನೆ ಒಳಗ್ ಹೋಗಿ ಕದ ಹಾಕೊಂಡು ಕದ್ದು ಕದ್ದು ನೋಡ್ಯಾರು.
ಅಯ್ಯೋ ಶರಣರು.
ಈಗ್ಲೂ ನೆನೆಸ್ಕೊಂಡ್ರ ಮೈ ನಡ್ಕ ಹುಟ್ಟಿಸ್ತೈತು ಯವ್ವ. ಈಗ ಅವ್ರ ಹೆಣನ ಊರ ಅಗಸಿ ಬಾಗಲ್ದಾಗ ಶೂಲಕ್ಕೆ ಏರ್ಸಾಕತ್ತಾರೋ, ಶೂಲಕ್ಕೆ ಏರ್ಸಾಕತ್ತಾರ ಯವ್ವ. ಅರಳಯ್ಯ, ಮಧುವರಸ, ಯವ್ವ
ಥು, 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 ನಮ್ ಗಂಡಸ್ತನಕ ಶತದಡ್ರು ಹೇಡಿಗಳಂದ್ರ ಬರೇ ಹೇಡಿಗಳಲ್ಲಲೇ ನಾವು, ಶತ ಹೇಡಿಗಳಂದ್ರ ನಾವ.
ಅರಳಯ್ಯ.
ಇನ್ನಾಗೋದಿಲ್ಲ ಕೈ ಕಟ್ಕೊಂಡ್ ಕೂಡೋದು, ಕೈ ಆನ ಇನ್ನಾಗೋದಿಲ್ಲ. ಬರ್ರಲ್ಲೇ ಗಜ್ಜಿ ಕಟ್ಕೊಂಡ್ ಕುಣಿಯನ್ರಿ ನಪುಂಸಕರಂಗ, ಬರ್ರಲ್ಲೇ. ಇನ್ನು ಕೈ ಕಟ್ಕೊಂಡ್ ಕೂಡಕ್ ಆಗೋದಿಲ್ಲ. ಈಗಿಂದೀಗ ಅರಮನೆ ಒಳಗ್ ನುಗ್ಗೋಣ. ಆ ಸೋಗಿ ದೇವ ಎಲ್ಲಿ ಅಡಕ್ ಕೂತಿರ್ತಾನಂಬುದು ಗೊತ್ತಿರೋದಿಲ್ಲ ನಮಗೆ, ನೆಲ ಮಾರ್ಗ ಗೊತ್ತೈತಿ ಎಂಬುದು ಕೂಡ ಅವನಿಗೆ ಗೊತ್ತಿರೋದಿಲ್ಲ. ಅರಮನೆಗೆ ನುಗ್ಗಿದವನ್ನ ಅವನ್ ರುಂಡ ಚಂಡಾಡ್ಸಿ ಬರನ್ರಿ, ನಡ್ರಲೆ.
ಕಾಣಲು ತವರಿಗೆ ಹೋಗಿದ್ದಾನೆ. ಇಷ್ಟರಲ್ಲಾಗಲೇ ಅನಾರೋಗ್ಯ ಪೀಡಿತಳಾಗಿ ಮಹಾರಾಣಿ ಅಸುನೂಗುತ್ತಾಳೆ. ಮಹಾರಾಣಿಯ ನಿಧನದ ನಿಧನದಿಂದ ಮಹಾರಾಜರಿಗೆ ಸಮಾಧಾನವೇ ಇಲ್ಲ, ಹುಚ್ಚು ಹಿಡಿದಂತಾಗುತ್ತದೆ.
ಧಣ್ಯರ, ಮಹಾರಾಜರಿಗೆ ಜಯವಾಗ್ಲಿ, ಮಹಾರಾಜರಿಗೆ ಜಯವಾಗ್ಲಿ.
ಜಯವಾಗ್ಲಿ ಮಹಾರಾಜರಿಗೆ.
ಯಾವನಲ್ಲಿ ಮಹಾರಾಜ? ನನ್ನ ಮಹಾರಾಜ ಅಂತ ಕರೆಯಕ ನೀ ಯಾವ?
ಧಣ್ಯರ, ತಮ್ಮನ್ ಕಾಣ್ಬೇಕಾಗಿತ್ರಿ.
ಬಾ ಒಳಗ.
ಧಣ್ಯರ, ನಾವು ಬಾಳ ದೂರದಿಂದ ಬಂದೇವ್ರಿ. ಕಾಲು ರಾಡ್ಯಾಗ್ಯಾವು. ಶಿವಾಲಯದ ಒಳಗ್ ಬಂದ್ರ ಶಿವಾಲಯ ಎಲ್ಲ ರಾಡಿ ಆಕೇತ್ರಿ.
ಹ, ಈ ಶಿವಾಲಯಕ್ಕ ಪೂಜೆ ಆಗದ ಏಟ್ ದಿವಸ ಆತು. ಇರ್ಲಿ, ಬಾ ಒಳಗ.
ಆದ್ರೂ ದಣ್ಯರ, ಶಿವಾಲಯ.
ಬೇಕಾದ್ರ ಒಳಗ ಬಾ, ತಂಪಾಗೈತಿ. ರಾತ್ರಿ ಹೊತ್ತು ನಾ ಹೊರಗ್ ಬರೋದಿಲ್ಲ.
ಧಣ್ಯರ, ನಾವು ಕಪ್ಪಡಿ ಸಂಘದಿಂದ ಬಂದೀವ್ರಿ.
ಏನು, ಕಪ್ಪಡಿ ಸಂಘ ಬಂದಿದ್ದ?
ಹೂನ್ರಿ, ಬಸವಣ್ಣ ನಮಗೆ ನಿಮ್ಗೆ ಏನೋ ಹೇಳ್ಬೇಕಂತ ಹೇಳಿ ಕಳ್ಸ್ಯಾನ್ರಿ.
ಬಸವಣ್ಣ, ಇದು ಬಂದೆ, ನಾ ಹೊರಗ್ ಬಂದೆ, ಹೊರಗ್ ಬಂದೆ, ಹೊರಗ್ ಬಂದೆ, ಹೊರಗ್ ಬಂದೆ.
ಅಡಗಿದ ಬೇಡಿದರು ಅಣ್ಣ ಕರೆದನೆಂದು, ಮರೆಯಲಿ ಅಡಗಿದ ದೊರೆಯ ಬೇಡಿದರು ಅಣ್ಣ ಕರೆದನೆಂದು, ಶರಣ ಜಗದೇವ ಮಲ್ಲೆ ಬೊಮ್ಮಣ್ಣ ಜೊತೆಯಲ್ಲಿರುವರೆಂದು, ಶರಣ ಜಗದೇವ ಮಲ್ಲೆ ಬೊಮ್ಮಣ್ಣ ಜೊತೆಯಲ್ಲಿರುವರೆಂದು, ಶರಣರ ಕಾಣಲು ಹೊರಗೆ ಬಂದ ಬಿಜ್ಜಳನ ತರಿದರಿವರು, ಶರಣರ ಕಾಣಲು ಹೊರಗೆ ಬಂದ ಬಿಜ್ಜಳನ ತರಿದರಿವರು, ಮರಣ ಕಾಲದಲ್ಲಿ ಶರಣರ ನೆನೆಯುವ ಶಿರವ ತರಿದರಿವರು, ಮರಣ ಕಾಲದಲ್ಲಿ ಶರಣರ ನೆನೆಯುವ ಶಿರವ ತರಿದರಿವರು.
ಜಗ್ಗಣ್ಣ, ಮಹಾರಾಜ್ರು ಇನ್ನಿಲ್ಲೋ, ಅವ್ರನ್ನ ಹೊಡೆದಾಕ್ಬಿಟ್ರು. ಜಗ್ಗಣ್ಣ ನಿನ್ನ ಹೆಸರು ಹೇಳಿದ್ದಕ್ಕೆ ಅವ್ರು ಹೊರಗ್ ಬಂದ್ರು, ಅವ್ರನ್ನ ಹೊಡೆದಾಕ್ಬಿಟ್ರು.
ಶಿವ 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 ಶಿವ. ಆಗ್ಲಿ, ನೀವೀಗ ಹೋಗಿ ಬನ್ನಿ. ಯಾರ ಹೆಸರು, ಯಾರ ರೂಪ, ಯಾರ ಗಾಯ, ಯಾರ ನೆತ್ತರು? ಇದು ಇದು ನನ್ನ ದೇಹ.
ಬಿಜ್ಜಳನ ಹಂತಕನು ನಾನು. ಪ್ರಭುದೇವ ನಡೆಸಿದ ಮೆರವಣಿಗೆಯಲ್ಲಿ ಮೊದಲ ಪಾಲು ನನ್ನದು. ವೇಷ ಮುಗಿದವು, ಉತ್ಸವ ಮುಗಿತು, ಇರುಳು ಕಳೆಯಿತು, ಬೀದಿಯೆಲ್ಲ ಬರಿದು ಬರಿದು. ಶಬ್ದ ಮುಗ್ಧ ಕೂಡಲ ಸಂಗಮ ದೇವ, ಈ ನಿನ್ನ ಗರ್ಭಗುಡಿಯಲ್ಲಿ ನಿನ್ನ ಕಿಡಿಯಲ್ಲಿ ನನ್ನನ್ನು ಲೀನ ಮಾಡಿಬಿಡು ತಂದೆ, ಲೀನ ಮಾಡಿಬಿಡು. ಬೆಳಗು ಬೆಳಗು, ಮಹಾ ಬೆಳಗು, ಬೆಳಗಿನೊಳಗೆ ಬೆಳಗು.
ಈ ಕಲ್ಯಾಣದ ಕ್ರಾಂತಿ ಇಂದಿಗೆ ಮುಗಿದಿಲ್ಲ, ಎಂದೆಂದಿಗೂ ಕೊನೆಯಾಗದ ಕ್ರಾಂತಿ. ಇದರ ಪರಿಣಾಮಗಳು ದೂರಗಾಮಿಯಾಗಿರುವುದರಿಂದ ಸೋಲು ಅದರ ಅವಸ್ಥೆಯನ್ನು ಮಾತ್ರ ಸೂಚಿಸುತ್ತದೆ. ತಾನು ಹುಟ್ಟು ಹಾಕಿದ ಕ್ರಾಂತಿ ಒಂದಿಲ್ಲ ಒಂದು ದಿನ ಯಶಸ್ವಿಯಾಗಲೇಬೇಕೆಂಬುದು ಅಣ್ಣನ ಆಶಯ, ಆಶಯ, ಆಶಯ.